ಹೌದು.
ಚಾಮುಂಡೇಶ್ವರಿ ಅಮ್ಮ ಬರವಣಿಗೆ ಅಂತಂದ್ರೆ ಇವಾಗ ಆಲ್ಮೋಸ್ಟ್ ಎಲ್ಲ ಹೆಸರು ಮಾಡಿದೆ.
ಹೌದು.
ಇಲ್ಲಿನ ಮೊರೆ ನೀರು ಪವಾಡವಾದರೂ ಏನು?
ಕೂದಲೆಲ್ಲ ಉದುರೋಗಿತ್ತು. ಬಂದು ಇಲ್ಲಿ ಅಮ್ಮನವ್ರದ್ದು ಒಂದು ಮರೆ ನೀರು ಹಾಕ್ತಾರೆ. ಆ ಮರೆ ನೀರು ಹಾಕಿಸ್ಕೊಂಡಾದ್ಮೇಲೆ
ಚೆಲ್ಲಿಗೆ ಚೆಲ್ಲಿದರು ಮಲ್ಲಿಗೆಯ ಚಂಡಮುಂಡರು ತುಳಿದ.
ಇಲ್ಲಿ ಬಂದರೆ ಕಟ್ಟಾಕಿರೋ ದೇವರು ಸಹ ಬರುತ್ತಾರೆ.
ಬೇಕು ಅಂದ್ರೆ ನಾನು ಯಾವಾಗಲೂ ಸಾಯ್ಬೇಕಾಗಿತ್ತು. ನನಗೆ ಮಾಡಿ ಮೇಲಿಂದ ಬಿದ್ದಿದ್ದೀನಿ, ಎರಡು ಮಾಡಿ ಮೇಲಿಂದ ಬಿದ್ದಿದ್ದೀನಿ. ಅಮ್ಮ ಸೆರಗೊಟ್ಟಿ ಹಾಕೊಂಡಿದ್ದಾಳೆ ನನಗೆ.
ನಿನ್ನ ಒಂದು ಕೈ ತುತ್ತು ಸಾಕು.
ಜನಗಳ ದೃಷ್ಟಿ, ಮಾಟ ಮಂತ್ರ ಅಮ್ಮ ನಿವಾರಣೆ ಮಾಡುತ್ತಾಳೆ.
ಸುಮಾರು ಲಕ್ಷಾಂತರ ಜನಕ್ಕೇನೆ ಸಹಾಯ ಮಾಡಿ ಎಷ್ಟೋ ಪವಾಡಗಳನ್ನು ಮಾಡ್ತಿದ್ದಾರೆ.
ಬರ್ತಿದ್ದಾರೆ. ಹೌದೌದು. ಒಂದು ಏನು ಅಂದ್ರೆ ನಂಬಿಕೆ ಇಟ್ಕೊಂಡ್ಬರ್ಬೇಕಮ್ಮ.
ಹ್ಮ್ ಹ್ಮ್
ಏನೋ ಒಂದು ಕ್ಷೇತ್ರಕ್ಕೆ ಬರ್ಬೇಕು ಅಂದ್ರೆ ನಂಬಿಕೆ ಇಟ್ಟು ಬರಬೇಕು.
ನಂಬಿಕೆ ಇಟ್ಟು ಕ್ಷೇತ್ರಕ್ಕೆ ಬಂದ್ರೆ ಈ ತಾಯಿ ಒಲಿಯುತ್ತಾಳೆ.
ಒಂದು ಅವ್ರದ್ದು ಕರ್ಮ ಯಾವಾಗ ಕಳೆಯುತ್ತದೋ ಅಲ್ಲಿವರೆಗೂ ಕಾಯ್ಬೇಕು. ಎಷ್ಟೊಂದು ಕ್ಯಾನ್ಸರ್ ಬಂದಿರೋರ್ಗೂ ಬಂದಿದ್ದಾರೆ ಇಲ್ಲಿಗೆ, ಕ್ಯೂರ್ ಆಗಿ ಒಳ್ಳೇದಾಗಿ ಹೋಗಿದೆ. ಬರವಣಿಗೆ ಮೂಲಕ ಏನ್ ದಾರಿ ಕೊಡ್ತಾರೋ ಆ ಥರ ಅವ್ರಿಗೆ ಸಲ್ಲಿಸ್ತೀವಿ.
ಬಾ ತ್ರೈಲೋಕ್ಯ ಮಾತೆ, ಬಾ ತ್ರಿಕುಲಾಂಗಿನಿ.
ಅಲ್ಲಿ ಭಕ್ತರು ಏನು ಕೇಳೋ ಹಾಗೆ ಇಲ್ಲ, ಯಾರೇ ಬಂದ್ರು ಎಲ್ಲಿಂದನ ಬಂದ್ರು ಅಮ್ಮನವರೇ ಬರೀತಾರೆ ಅನ್ನೋದೊಂದು ಪದ್ಧತಿ ಇಲ್ಲಿ.
ಹೌದು.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಟ್ಟಿ ಬೇಡುವೆನು ವರವ ಕೊಡೆ.
ವಿವನ್ ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ಈ ಕ್ಷೇತ್ರದ ಬಗ್ಗೆ ಬಹಳಷ್ಟು ತಿಳಿಸಿದ್ದೇವೆ. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಪವಾಡವನ್ನ ಕೇಳಲು ಅಸಾಧ್ಯ. ಆದರೂ ಕೂಡ ಈ ಕ್ಷೇತ್ರದಲ್ಲಿ ಏನು ನಡೆಯುತ್ತೆ ಎಂಬುದರ ಕುರಿತು ಇಲ್ಲಿನ ಧರ್ಮದರ್ಶಿಗಳಾದಂತಹ ರವೀಶ್ ಗುರುಗಳು ಯಾವ ಥರ ಕ್ಷೇತ್ರದಲ್ಲಿ ಅಮ್ಮನವರು ಪವಾಡವನ್ನು ಮಾಡುತ್ತಿದ್ದಾರೆ ಎಂಬುದು ತಿಳಿಸಿಕೊಡುತ್ತಾರೆ. ಬರವಣಿಗೆ ಮುಖಾಂತರ ಭಕ್ತರಿಗೆ ಒಳ್ಳೆಯದನ್ನೇ ಮಾಡುತ್ತಿರುವ ಶ್ರೀ ಚಾಮುಂಡೇಶ್ವರಿ ಅಮ್ಮನವರು ಭಕ್ತರಿಗೆ ಬೇಗನೆ ಒಲಿದು ಬರ್ತಾಳೆ. ಈ ಜಗನ್ಮಾತೆ ಪವಾಡಕ್ಕೆ ಹೆಸರುವಾಸಿಯಾಗುತ್ತಿರುವ ಶ್ರೀ ಕೋಡಿ ಬಸವೇಶ್ವರ ಸ್ವಾಮಿ ತಪೋ ಪುಣ್ಯಕ್ಷೇತ್ರ ಶ್ರೀ ಶಿವಗಂಗಾಧರೇಶ್ವರ ಸ್ವಾಮಿ ಮತ್ತು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಾಲಯವಿದು. ಪುರಾತನದ ದೇವಸ್ಥಾನವಾಗಿದೆ. ಭಕ್ತರ ಕಷ್ಟ ಏನೆಂದು ನೋಡಿ ತಾಯಿ ಬರವಣಿಗೆ ಮಾಡ್ತಾಳೆ. ನೀವು ಸಹ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ತಾಯಿಯ ಪವಾಡ ಒಮ್ಮೆ ಆದರೂ ನೋಡಿ, ನಿಮ್ಮ ಸಕಲ ಕಷ್ಟಗಳು ದೂರ ಮಾಡಿಕೊಳ್ಳಿ. ಸ್ಥಳ ಶ್ರೀ ಬರವಣಿಗೆ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ, 2ನೇ ವಾರ್ಡ್, ಜನತಾ ಕಾಲೋನಿ, ಕುಣಿಗಲ್.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ, ಈಗಾಗ್ಲೇ ಕ್ಷೇತ್ರದ ಅಂದ್ರೆ ಸ್ವಾಮಿಯವ್ರು ಹೇಗ್ ಬಂದ್ರು, ಯಾವ ತರ ಬಂದ್ರು, ಯಾವ ತರ ರೂಪದಲ್ಲಿ ಬಂದು ಇಲ್ಲಿ ನೆಲೆಗೊಂಡ್ರು ಅನ್ನೋದ್ರ ಬಗ್ಗೆ ಕೇಳಿದೀವಿ. ಮತ್ತೆ ಅವ್ರ ಮಗನ್ನ ಮಾತಾಡ್ಸೋಣ. ಗುರುಗಳೇ ನಮಸ್ತೆ.
ನಮಸ್ತೆ ಅಮ್ಮ.
ಈ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸ್ತಾ ಇದ್ದೀರಾ, ಮುಖ್ಯವಾಗಿ ಅಮ್ಮನವ್ರಿಗೆ, ಚಾಮುಂಡೇಶ್ವರಿ ಅಮ್ಮ ಬರವಣಿಗೆ ಅಂತಂದ್ರೆ ಇವಾಗ ಆಲ್ಮೋಸ್ಟ್ ಎಲ್ಲ ಹೆಸರು ಮಾಡಿದೆ.
ಹೌದಮ್ಮ, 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 ಬರ್ತಿದ್ದಾರೆ.
ಸುಮಾರು ಲಕ್ಷಾಂತರ ಜನಕ್ಕೇನೆ ಸಹಾಯ ಮಾಡಿ ಎಷ್ಟೋ ಪವಾಡಗಳನ್ನು ಮಾಡ್ಬಿಟ್ಟಿದ್ದಾರೆ.
ಹೌದೌದಮ್ಮ, ಹೌದಮ್ಮ.
ಅದ್ರ ಬಗ್ಗೆ ಹೇಳೋದಾದ್ರೆ ಅಂದ್ರೆ ಮತ್ತಷ್ಟು ಮತ್ತಷ್ಟು ಇನ್ನು ಭಕ್ತಾದಿಗಳಿಗೆ ಒಳ್ಳೇದಾಗ್ಬೇಕಲ್ವಾ?
ಅಮ್ಮ, ಒಂದು ಏನು ಅಂದರೆ ನಂಬಿಕೆ ಇಟ್ಕೊಂಡ್ಬರ್ಬೇಕಮ್ಮ.
ಹಾಗಾಗಿ
ಮೇನು ಏನೋ ಒಂದು ಕ್ಷೇತ್ರಕ್ಕೆ ಬರಬೇಕು ಅಂದ್ರೆ ನಂಬಿಕೆ ಇಟ್ಟು ಬರಬೇಕು.
ಹ್ಮ್ ಹ್ಮ್
ಒಂದು ಅವ್ರದ್ದು ಕರ್ಮ ಯಾವಾಗ ಕಳೆಯುತ್ತದೋ ಅಲ್ಲಿವರೆಗೂ ಕಾಯಬೇಕು, ಅದೊಂದು ಪದ್ಧತಿ.
ಹ್ಮ್
ಅಲ್ಲಿ ಎಷ್ಟೊಂದು ಸಾಕಷ್ಟು ಜನ ಬಂದಿದ್ದಾರೆ ಇಲ್ಲಿಗೆ, ಸಾಕಷ್ಟು ಜನ ಪಾಪ ತೊಂದರೆ ಇರೋರು ಬಂದಿದ್ದಾರೆ. ಅವ್ರಿಗೆ ಎಷ್ಟೋ ಒಳ್ಳೇದಾಗಿದೆ, ತುಂಬ ಒಳ್ಳೇದಾಗಿದೆ. ಬಟ್ ಎಷ್ಟೋ ಮಾಟ ಮಂತ್ರ ಆಗಿರ್ಬೋದು, ಗಾಳಿ ಸೋಕಾಗಿರ್ಬೋದು, ಅಟ್ಲೀಸ್ಟು ಹೈಯೆಸ್ಟ್ ಅಂದರೆ ಕ್ಯಾನ್ಸರ್ ಬಂದಿರೋರ್ಗೂ ಬಂದಿದ್ದಾರೆ ಇಲ್ಲಿಗೆ. ಕ್ಯೂರ್ ಆಗಿ ಒಳ್ಳೇದಾಗಿ ಹೋಗಿದ್ದಾರೆ ಅಮ್ಮ. ಪ್ರತಿ ಹೌದಮ್ಮ.
ಇವಾಗ ನೀವು ಕ್ಯಾನ್ಸರ್ ಅಂತ ಹೇಳಿದ್ರೆ, ಕ್ಯಾನ್ಸರ್ ಅಂದಿದ ತಕ್ಷಣ ಇವಾಗ ಎಷ್ಟೋ ಜನಕ್ಕೆ ಇಲ್ಲಿ ಬಂದಿದ ತಕ್ಷಣ ಕ್ಯಾನ್ಸರ್ ಹೋಗ್ಬಿಡುತ್ತಾ ಅನ್ನೋ ಒಂದು ಕ್ವಶನ್ಸ್ ಇರುತ್ತೆ.
ಇಲ್ಲಮ್ಮ, ಅವರ ಏನೋ ಗೊತ್ತಿಲ್ಲ, ಅವ್ರ ಭಕ್ತಿಯಿಂದ ಏನಿತ್ತೋ ಗೊತ್ತಿಲ್ಲ. ಇದೇ ಕಲಿಯೋದವ್ರು ಮಾಗಡಿಯವರು ಈಗಲೂ ಚೆನ್ನಾಗಿದ್ದಾರೆ. ಅವ್ರದ್ದು ಕೂದಲೆಲ್ಲ ಉದುರೋಗಿತ್ತು.
ಹ್ಮ್
ಬಂದು ಇಲ್ಲಿ ಅಮ್ಮನವ್ರದ್ದು ಒಂದು ಮರೆ ನೀರು ಹಾಕ್ತಾರೆ. ಆ ಮರೆ ನೀರು ಹಾಕಿಸ್ಕೊಂಡಾದ್ಮೇಲೆ ಈಗಲೂ ಶಿವರಾತ್ರಿ ಟೈಮ್ ಬಂದ್ಬಿಟ್ಟು ಅವ್ರು ಪೂಜೆ ಸಲ್ಲಿಸ್ಬಿಟ್ಟು, ವರ್ಷ ವರ್ಷ ಪೂಜೆ ಸಲ್ಲಿಸ್ಬಿಟ್ಟು ದೇವಸ್ಥಾನಕ್ಕೆ ಒಂದು 2 ಮೂಟೆ ಅಕ್ಕಿ ಕೊಟ್ಬಿಟ್ಟು ಹೋಗ್ತಿದಾರಮ್ಮ.
ಹ್ಮ್ ಅಂದ್ರೆ ಇಲ್ಲಿ ಅಮ್ಮನವರು ಮೊರೆ ನೀರು ಅಂತ ಅಂದ್ರೆ ಅದ್ ಯಾವ ತರ ಇದೆ ಪದ್ಧತಿ?
ಅಮ್ಮ, ಅದು ಇಲ್ಲಿ ಅಂದ್ರೆ ಕಳ್ಸದ ಪೂಜೆ ಮಾಡ್ಬಿಟ್ಟು ಅದಕ್ಕೋಸ್ಕರನೇ ಪ್ರತ್ಯೇಕವಾಗಿ ಪೂಜೆ ಮಾಡಿ ಅದು ಕಳ್ಸದ ನೀರು ಮಾಡ್ಬಿಟ್ಟು ಆಮೇಲೆ ಅವ್ರಿಗೆ ಒಂದು 3 ವಾರ ಆಗಲಿ, 5 ವಾರ ಆಗಲಿ, 9 ವಾರ ಅಮ್ಮನವರು ಬರವಣಿಗೆ ಮೂಲಕ ಏನ್ ದಾರಿ ಕೊಡ್ತಾರೋ ಆ ಥರ ಅವ್ರಿಗೆ ಸಲ್ಲಿಸ್ತೀವಮ್ಮ.
ಇಲ್ಲಿ ಭಕ್ತರು ಏನು ಕೇಳೋ ಹಾಗೆ ಇಲ್ಲ, ಯಾರೇ ಬಂದ್ರು ಎಲ್ಲಿಂದನ ಬಂದ್ರು ಅಮ್ಮನವರೇ ಬರೀತಾರೆ ಅನ್ನೋದೊಂದು ಪದ್ಧತಿ ಇಲ್ಲಿ ಇದೆ.
ಹೌದಮ್ಮ,
ಅದ್ರ ಬಗ್ಗೆ ಹೇಳೋದಾದ್ರೆ
ಅದು ಒಂಥರ ಪವಾಡ ಅಮ್ಮ, ಅದು ನಾವ್ ಹೇಳಕ್ಕಾಗಲ್ಲ.
ಅಂದ್ರೆ ನಿಮ್ಮ ಕಣ್ಣು ಮುಂದೆ ಅಮ್ಮನವ್ರ ಸೇವೆ ಮಾಡ್ತಾ ಇದ್ದೀರಾ, ನಿಮ್ ಕಣ್ ಮುಂದೆನೆ ನಾವೇ ಅನ್ಕೊಂಡಿರ್ಲಿಲ್ಲ ನಮ್ಮಮ್ಮ ಈ ತರ ಹೆಲ್ಪ್ ಮಾಡ್ತಾರೆ ಅಂದ್ರೆ ಈ ತರ ಸಹಾಯ ಮಾಡ್ತಾರೆ ಭಕ್ತಾದಿಗಳಿಗೆ, ಈ ತರ ಪವಾಡ ಮಾಡ್ತಾರೆ ಅನ್ನೋ ನಿಮ್ಗೆ ಗೊತ್ತಿಲ್ದಿರೋ ಸನ್ನಿವೇಶ ಯಾವ್ದು?
ಹೌದಮ್ಮ. ಅಮ್ಮ, ಈ ಅಮ್ಮನ್ ನಂಬಬೇಕು ಅಂದ್ರೆ ನಾನು ಯಾವಾಗಲೂ ಸಾಯ್ಬೇಕಾಗಿತ್ತಮ್ಮ.
ಹ್ಮ್ ಹ್ಮ್
ನನಗೆ ಮಾಡಿ ಮೇಲಿಂದ ಬಿದ್ದಿದ್ದೀನಿ, 2 ಮಾಡಿ ಮೇಲಿಂದ ಬಿದ್ದಿದ್ದೀನಿ. ಅಮ್ಮ ಸೆರಗೊಟ್ಟಿ ಹಾಕೊಂಡಿದ್ದಾಳೆ ನನ್ನ.
ಹ್ಮ್
ಅದಕ್ಕೋಸ್ಕರ ಆದ್ರೂ ಅವಳು ಸೇವೆ ಮಾಡ್ಲೇಬೇಕು. ನನಗೂ ಅಂದ್ರೆ ಜೀವ ಕೊಟ್ಟಿದ್ದಾಳೆ ಅವಳು, ಯಾವಾಗಲೂ ಹೋಗ್ಬೇಕಾಗಿದ್ದು ಜೀವ ಕೊಟ್ಟಿದ್ದಾಳೆ. ಆ ಅಮ್ಮಂಗೆ ನಾನು ಸಾಯೋವರೆಗೂ ಸೇವೆ ಮಾಡೋದು ತಪ್ಪಲ್ಲ. ಅದಕ್ಕೋಸ್ಕರ ಅದೊಂದು ಸೇವೆ ಮಾಡ್ಕೊಂಡ್ಬಿಡ್ತಾ ಇದೀವಿ. ನಮ್ಮ ತಂದೆಯವರು ಏನ್ ಮಾಡ್ಕೊಂಡಿರೋ ಅದೇ ತರ ಇದು ಮಾಡ್ಕೊಂಡ್ಬಿಡ್ತೀವಿ. ಫಸ್ಟು ಶಿವಗಂಗಾಧರೇಶ್ವರ ಸ್ವಾಮಿಗೆ ಫಸ್ಟು ಮೂಲತಃ ದೇವಸ್ಥಾನ ನಿರ್ಮಾಣ ಮಾಡ್ಬೇಕು ಅಂತ ಈ ಅಮ್ಮನ್ ಕಟ್ಲಿ ಅಂತ ನನ್ಗೆ ಹುಷಾರಿಲ್ದಂಗೆ ಮಾಡಿದ್ದು.
ಹ್ಮ್ ಹ್ಮ್
ಆಮೇಲೆ ನಾನೇ ಬಂದು ಇಷ್ಟು ಜಾಗದಲ್ಲಿ ಅಮ್ಮ ನಾನು ಕಟ್ಟಿಸ್ಕೊಡ್ತೀನಿ ಅಂದ್ಬಿಟ್ಟು ಒಂದು ದಾರಿ ಮಾಡ್ಕೊಂಡು ಈಗ ಸಾವಿರಾರು ಜನ ಭಕ್ತಾದಿಗಳು ಜಾತ್ರೆ ಟೈಮಲ್ಲಿ ಆ ಅಮ್ಮಂಗೆ ಒಕ್ಲಿಲ್ಲ ಅಂದ್ರೂ ಸಾವಿರಾರು ಜನ ಬಂದ್ಬಿಟ್ಟು ಒಂದು ಆರತಿ ತಗೊಂಡ್ ಬಂದು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಅಷ್ಟು ಅವ್ರಿಗೆ ಒಳ್ಳೇದಾಗಿದೆ ಅನ್ನೋ ಒಂದು ನಂಬಿಕೆ ಅಮ್ಮ.
ಹ್ಮ್ ಅಂದ್ರೆ ಚಾಮುಂಡೇಶ್ವರಿ ನಮ್ದವ್ರಿಗೆ ಯಾರು ಸೋಲಿಲ್ಲ ಇವತ್ತಿನವರೆಗೂ.
ಖಂಡಿತ ಅಮ್ಮ, ಇಲ್ಲ ಅಮ್ಮ, ಯಾವ್ದಾದ್ರು ಒಂದು ರೂಪದಲ್ಲಾದ್ರೂ ಬಂದು ಒಂದು ಕೈ ಹಿಡಿತದೆ ಅವಳು.
ಹಾ ಹ್ಮ್ ಅಂದ್ರೆ ಈ ಕ್ಷೇತ್ರದಲ್ಲಿ ಅಂದ್ರೆ ಕ್ಷಣಾರ್ಥದಲ್ಲಿ ಕಾಯಿಲೆಗಳು ಸಹ ಅಮ್ಮ ವಾಸಿ ಮಾಡ್ತಾರೆ ಅನ್ನೋದು ಇದೆ.
ಹೌದಮ್ಮ,
ಅಂದ್ರೆ ಯಾವ ತರ ಇವಾಗ ಹೇಳಿದ್ರಿ ಕ್ಯಾನ್ಸರ್ ಅಂತ ಹೇಳಿದ್ರಿ, ಅದ್ ಬಿಟ್ರೆ ಬೇರೆ ಯಾರು ಸ್ಟ್ರೋಕ್ ಆ ತರ ಕಾಯಿಲೆ ಏನಾದ್ರು ವಾಸಿ ಮಾಡಿದ್ರುಂಟ?
ಹೌದಮ್ಮ. ಅಮ್ಮ ಆ ಥರ ಯಾವುದು ನಮ್ಮ ತಾವ ಬಂದಿಲ್ಲ ಇನ್ನೂ. ಬಟ್ ಬೇರೆ ಥರ ಕಾಯಿಲೆಯಿಂದ ಬಂದಿದ್ದಾರಮ್ಮ. ಹೊಟ್ಟೆ ನೋವಾಗಿರೋಲ್ಲ, ಬೇರೆ ಸಮಸ್ಯೆ ಆಗಿರೋದು. ಈಗ ಅಷ್ಟು ಜಾಸ್ತಿ ಬರ್ತಾ ಇರೋದು ಈಗ ಮುನೇಶ್ವರ ಆ ಥರ ದೇವ್ರುಗಳು ಪೂಜೆ ಮಾಡಿರ್ತಾರೆ, ಬಿಟ್ಬಿಟ್ಟಿರ್ತಾರೆ, ಅಂಥವ್ರಿಂದ ತೊಂದರೆ ಬೇಜಾನ್ ಜನ ಬರ್ತಾರಮ್ಮ. ಅವಮ್ಮ ಕಳ್ಸ ಮೇಲ್ ಮಡಗ್ತಿದ್ದಂಗೆ ಅವ್ರಿಗೆ ಏನೇ ಆಗಿರ್ಲಿ, ಅವ್ರಿಗೇನು ಅಕಸ್ಮಾತ್ ಏನೋ ದೇವ್ರು ಬರ್ತಿತ್ತ ನಿಂತೋಗಿತ್ತ, ಅವಮ್ಮ ಮಡಗ್ತಿದ್ದಂಗೆನೆ ಸಾಕ್ಷಿ ಇದೆ
ಯಾವ ತರ ಕಟ್ಟಾಗಿ ಕಟ್ಟಿದ್ರು ಬಂದ್ಬಿಡುತ್ತೆ.
ಅಮ್ಮ. ಎಂತ ಕಟ್ಟಿಕ್ಕದನ್ನು ತಲೆ ಮೇಲೆ ಮಡಗ್ತಿದ್ದಂಗೆ ಬರ್ತಾಳೆ. ಅವ್ರಿಗೆ ಅವ್ರ ಕಡೆಯಿಂದಾನೇ ನಾನು ದಾರಿ ಮಾಡಿಸ್ಕೊಡ್ತೀನಿ. ಅವರೇ ಹೇಳ್ಬೇಕು, ಈ ಅಮ್ಮ ಹೇಳೋದ್ ಬೇಡ. ಅವ್ರಿಗೆ ಯಾವ ದೇವ್ರು ಬರ್ತಿತ್ತೋ ಆ ಅಮ್ಮನ ಕೈಲೇ ನಾನು ಮಾತಾಡ್ಸಿ ನೀ ಬಸ್ಸು ಹಿಂಗಾಗೈತೆ ಅಂತ ಹೇಳ್ಬಿಟ್ಟು ನಾನು ಪರಿಹಾರ ಕೊಡ್ತೀನಿ ಅಮ್ಮ.
ಕ್ಷಣದಲ್ಲೇ ಅದನ್ನ ಕಟ್ಬಿಡಿಸಿ ಮಾತಾಡಿಸ್ತೀರಾ?
ಹೌದೌದಮ್ಮ, ಖಂಡಿತ ಖಂಡಿತ. ಆ ಥರ ನಮ್ಮ ದೇವಸ್ಥಾನದಲ್ಲಿ ಮಾಡೋದು ಇಲ್ಲ. ಅಂದು ಪ್ರತ್ಯೇಕವಾಗಿ ಅವ್ರಿಗೇನೋ ತೊಂದರೆ ಆಗಿತ್ತು ಅಂದ್ರೆ ಹೋಮ ಮಾಡಿಸೋದು. ಅಕಸ್ಮಾತ್ ಏನಾದ್ರು ಆಸ್ಪತ್ರೆಯಲ್ಲಿ ಇರ್ತಾರೆ, ನಾವು ಇವಾಗ ಶಿವನ ದೇವಸ್ಥಾನ ಇದೆ, ಅದಕ್ಕೆ ಮೃತ್ಯುಂಜಯ ಹೋಮ ಮಾಡಿಸಿದ್ರೆ ಭಾರಿ ಒಳ್ಳೇದಾಗುತ್ತೆ. ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಇಲ್ಲ ಆಕ್ಸಿಡೆಂಟ್ ಆಗಿ ತುಂಬಾ ತೊಂದರೆಯಲ್ಲಿ ಇತ್ತು ಅಂದ್ರೆ ಅವಾಗ ಮೃತ್ಯುಂಜಯ ಹೋಮ ಮಾಡಿಸಿದ್ರೆ ಅವ್ರಿಗೆ ಪಠಣೆ ಆಗ್ಲಿ, ಹೋಮ ಮಾಡಿಸ್ಲಿ, ಅಭಿಷೇಕ ಮಾಡಿಸ್ಲಿ, ಅವ್ರಿಗೊಂಚೂರು ಗೆಲುವಾಗ್ತಾರೆ ಅನ್ನೋ ಒಂದು ನಂಬಿಕೆ ಅಮ್ಮ. ಅದು ಬಿಟ್ರೆ ಪ್ರತಿ ಅಮಾವಾಸ್ಯೆಗೂ ದುರ್ಗಾ ಹೋಮ ಮಾಡಿಸ್ತೀವಿ. ಅಂದ್ರೆ ಸಾಮೂಹಿಕ ಆಗಿ, ಅಂದ್ರೆ ಒಬ್ಬೊಬ್ರಿಗೆ ದುಡ್ಡಿರುತ್ತೆ, ಒಬ್ಬೊಬ್ರಿಗೆ ದುಡ್ಡಿರಲ್ಲ. ಅವರು ಎಷ್ಟು ಕೊಡ್ತಾರೋ ಕೊಡ್ಲಿ, ಅವರು ಕುಂಡಿಸ್ಬಿಟ್ಟು ಹೋಮ ಮಾಡಿಸಿದ್ರೆ ಅವ್ರಿಗೂ ಯಾರ ಅಕಸ್ಮಾತ್ ದೃಷ್ಟಿದೋಷ ಆಗಿರ್ಬೋದು, ಇಲ್ಲಾಂದ್ರೆ ನೋಡಿರ್ಬೋದು ಈಗಿನ ಕಾಲದಲ್ಲಿ ಎಲ್ಲ ಸಿಕ್ಕಾಪಟ್ಟೆ ಮಾಟ ಮಂತ್ರ ಅವೆಲ್ಲ ಮಾಡಿಸ್ತಾ ಇರ್ತಾರೆ.
ಮಾಟ ಮಂತ್ರ ಜನಗಳ ಕಣ್ಣು ಅಂತ ಇರೋದು ಜಾಸ್ತಿ ಇರುತ್ತೆ.
ಹೌದು ಹೌದು, ಖಂಡಿತ. ಅದು ಪ್ರತ್ಯೇಕವಾಗಿ ಅದರಲ್ಲಿ ಪರಿಹಾರ ಆಗುತ್ತೆ ಅಂತ ಒಂದು ಅಮ್ಮನವರು ಒಂದು ಹೇಳಿಕೆ ಅಮ್ಮ.
ಅಂದ್ರೆ ಅಮ್ಮನವ್ರ ಮುಂದೆನೆ ಹೋಮ ಮಾಡ್ಸೋದ್ರಿಂದ ಬೇಗ ಪರಿಹಾರ ಆಗುತ್ತೆ.
ಹೌದು ಖಂಡಿತ ಅಮ್ಮ,
ಅಮ್ಮನವ್ರು ಬೇಗನೆ ಅನುಗ್ರಹ ನೀಡ್ತಾರೆ.
ಅನುಗ್ರಹ ಕೊಡ್ತಾರಮ್ಮ.
ಮತ್ತೆ ಇಲ್ಲಿ ಮುಖ್ಯವಾಗಿ ನಾನ್ ಕೇಳ್ಪಟ್ಟಂಗೆ ಸರ್ಪ ಸಂಚಾರ ತುಂಬಾ ಇದೆ ಅಂತ ಕೇಳ್ಪಟ್ಟೆ.
ಖಂಡಿತ ಇದೆ ಅಮ್ಮ.
ಯಾವ ತರ ಇದು ಅಂತ?
ಅಮ್ಮ ಅದು ಹೇಳಕ್ಕಾಗಲ್ಲಮ್ಮ, ಯಾವ ಟೈಮಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ಬಟ್ ಅವ್ನು ನೆನ್ಸ್ಕೊಂಡಾಗ ಒಂದೊಂದು ಟೈಮಲ್ಲಿ ಬಂದು ಕಾಣಿಕೆ ತೋರಿಸ್ಬಿಟ್ಟು ಹೋಗ್ತಾರೆ. ಬಂದಂತ ಈಗ ಒಂದು ಲಾಸ್ಟ್ ಮಂತಲ್ಲಿ ಇಲ್ಲೇ ಭಕ್ತಾದಿಗಳ ಸಮೇತದಲ್ಲೇ ಬಂದು ಒಂದು ದಾರಿ ಕೊಟ್ಟಿರೋದು. ಫಸ್ಟು ಪ್ರಥಮ ಬಾರಿಗೆ ನಮ್ಮ ತಂದೆಯವರು ಹೇಳಿದ್ರು, ಕೊಳವೆ ಬಾವಿಯಿಂದ ಒಂದು ಸೃಷ್ಟಿಯಾಗಿದ್ದು ಅಂತ. ಅಲ್ಲಿ ಹೋಗಿ ಶಿವರಾತ್ರಿ ಟೈಮಲ್ಲಿ ಪೂಜೆ ಮಾಡ್ಬೇಕಾದ್ರೆ ಹಾಲು ಮಡಗಿದ್ರೆ ಆ ಅಪ್ಪ ಬಂದ್ಬಿಟ್ಟು ಜನ ಸಮೇತ ಎಲ್ಲಾರು ಜನ ಇರೋರು ಅಲ್ಲಿ ಬಂದ್ಬಿಟ್ಟು ಹಾಲು ಕುಡ್ದ್ಬಿಟ್ಟು ತಿರ್ಗಾ ಬಾವಿಗಿಳಿತಿತ್ತಂತೆ. ಅಂದ್ರೆ ನಾವ್ ಇನ್ನೂ ಚಿಕ್ಕ, ಹೌದು, ನಾವ್ ಇನ್ನೂ ಚಿಕ್ಕ ಹುಡುಗರು ಅವಾಗ, ನಮ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ.
ಎಲ್ಲಾರ ಕಣ್ಣು ಕಾಣಿಸೋದು.
ಬಟ್ ಜನಗಳು ಹೇಳೋರು, ಸಿಕ್ಕಾಪಟ್ಟೆ ಹೇಳೋರು. ಆಮೇಲೆ ನಾಗರಕಲ್ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೂ ಅಷ್ಟೇನೆ, ನಮ್ಮ ತಂದೆಯವ್ರ ಮಹಿಮೆ ಆಗಿ ನಾನು ಪ್ರತ್ಯಕ್ಷ ಆಗ್ತೀನಿ ಅಂದ್ಬಿಟ್ಟು ಜನರ ಕಣ್ಮುಂದೆನೆ ಒಂದು ಮರಿ ರೂಪದಲ್ಲಿ ಬಂದ್ಬಿಟ್ಟು ಒಂದು ದಾರಿ ಕೊಟ್ಬಿಟ್ಟು ಹೋಗಿದ್ರಮ್ಮ.
ಅಂದ್ರೆ ಸಾಕಷ್ಟು ಪವಾಡ ಇದೆ, ಹೇಳ್ತಾ ಕುತ್ಕೊಂಡ್ರೆ ಆಗಲ್ಲ ಟೈಮ್ ನಿಮ್ಗೆಲ್ಲ.
ಖಂಡಿತ ನೀವೇ ಇಲ್ಲಿ ಬಂದು ಕೂತಿದ್ದೀರಾ, ಎಷ್ಟು ನೆಮ್ಮದಿ ಸಿಗುತ್ತೆ ಈ ಜಾಗದಲ್ಲಿ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಖಂಡಿತ ಖಂಡಿತ ಸಿಗುತ್ತೆ.
ಒಂದ್ 10 ನಿಮಿಷ ಕೊಟ್ಬಿಟ್ರೆ ಎಷ್ಟು ಅವ್ರಿಗೆ ಟ್ರಸ್ಟ್ ಆಗಿರ್ಬೋದು, ಫುಲ್ಲು ನೆಮ್ಮದಿ ಸಿಗುತ್ತೆ ಈ ಕ್ಷೇತ್ರದಲ್ಲಿ.
ಪ್ರತಿ ವರ್ಷ ಅಂಬಾರಿ ಇದ್ ಮಾಡೋದು ಮತ್ತೆ ಬನ್ನಿ ಮಂಟಪದ ಹತ್ರ ಹೋಗೋದು ಪದ್ಧತಿ ಇದೆ.
ಹೌದಮ್ಮ, ಹೌದಮ್ಮ.
ಇದು ಎಷ್ಟು ವರ್ಷದಿಂದ ನಡೀತಾ ಬರ್ತದೆ?
ಅಮ್ಮ ಆಲ್ರೆಡಿ ಒಂದು 35 ವರ್ಷ 40 ವರ್ಷ ಆಯ್ತಮ್ಮ. ಪ್ರತಿ ವರ್ಷನೂ ಮಾಡ್ತೀವಿ.
35 ವರ್ಷ, 40 ವರ್ಷ.
ಅಂದ್ರೆ ಈ ಕ್ಷೇತ್ರದಲ್ಲಿ ಒಂದು ಸಂಕ್ರಾಂತಿ ಗಿರಿಜಾ ಕಲ್ಯಾಣೋತ್ಸವ ನಡೆಯುತ್ತೆ, ಶಿವರಾತ್ರಿಯಲ್ಲಿ ಮಹಾಶಿವರಾತ್ರಿ ಅಪ್ಪು ಅವ್ರದ್ದು ಒಂದು ಉತ್ಸವ ನಡೆಯುತ್ತೆ, ಜಾತ್ರೆ ನಡೆಯುತ್ತೆ. ನವರಾತ್ರಿಗೆ ಇಲ್ಲಿ ಇರುತ್ತೆ, ಕಾರ್ತಿಕದಲ್ಲಿ ಸಿರ್ಗಾ ಜಾತ್ರೆ ನಡೆಯುತ್ತೆ. ಹಂಗೆ ವರ್ಷದಲ್ಲಿ ಒಂದು 5-6 ಸತಿ ಜಾತ್ರೆ ನಡೆಯುತ್ತೆ.
ಅಮ್ಮನವ್ರಿಗೆ ಏನ್ ಹಬ್ಬ, ದಿನಾನು ಹಬ್ಬ ಅನ್ನಂಗೆ ವರ್ಷದಲ್ಲಿ 3-4 ಸಲ ಹಬ್ಬ.
ಆ ದಿನ ಹಬ್ಬ. ಆಮೇಲೆ ಅಮ್ಮನವ್ರಿಗೆ ಈಗ ಬಂಟ್ರುಗಳಿಗೆ ಒಂದು ಏನೇ ಒಂದು ಪೂಜೆ ಕೊಡ್ಬೇಕು ಅಂದ್ರೆ ಸ್ವಾಮಿ ಅಂದ್ರೆ ಭಕ್ತಾದಿಗಳೆಲ್ಲ ಒಂದು ಅವ್ರಿಗೆ ಬೇಟೆಗೆ ಅನ್ಬಿಟ್ಟು ಆಷಾಢದಲ್ಲೂ ಮಾಡ್ತಾರಮ್ಮ. ಎಷ್ಟೊಂದ್ ಜನ ಬರ್ತಾರೆ, ಬಾಡಿಗೆ ಮನೆ ಸಹ ಇರೋರು ಬರ್ತಾರೆ ಇಲ್ಲಿ.
ಹ್ಮ್
ಯಾಕಂದ್ರೆ ಅಮ್ಮನೊಂದು ದಾರಿ ಅನ್ಬಿಟ್ಟು ಒಂದು ಕಾವಲು, ಈ ಕ್ಷೇತ್ರಕ್ಕೆ ಕಾವಲು ಅಂದ್ರೆ ತಾಯಿ ಚಾಮುಂಡೇಶ್ವರಿ ಒಂದು ನೆಲ್ಗೊಂಡಿದ್ದಾಳೆ.
ಹ್ಮ್
ನಮ್ಮ ಅದೃಷ್ಟ, ನಾನು ಪೂಜೆ ಮಾಡ್ತಿರೋ ನನ್ಗಿನ್ನೂ ಅದೃಷ್ಟ.
ಅಂದ್ರೆ ಕ್ಷೇತ್ರ ಇವಾಗ ಒಂದಷ್ಟು ಜನಕ್ಕೆ ಒಂದ್ ಪರಿಚಯ ಆಗ್ತಾ ಇದೆ.
ತಲುಪಿದೆ ತಲುಪಿದೆ ಅಮ್ಮ.
ಅಂದ್ರೆ ಇವಾಗ ಎಲ್ಲೆಲ್ಲಿಂದ ಯಾವ ಊರಿಂದ ಬರ್ತಾ ಇದೆ?
ಆಲ್ಮೋಸ್ಟ್ ಎಲ್ಲಾ ಕಡೆಯಿಂದ ಬಂದಾರಮ್ಮ. ಇದು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಕೋಲಾರ, ಹಾಸನು, ಆ ಕಡೆಯಿಂದೆಲ್ಲ ಬರ್ತಾರೆ. ಎಷ್ಟೊಂದ್ ಜನ ಬರ್ತಾರೆ, ಕೇಳ್ಕೊಂಡ್ ಹೋಯ್ತಾರೆ. ಅವ್ರಿಗೆ ಒಳ್ಳೇದಾಗೈತೆ. ಅವರು ಬಂದು ಪೂಜೆನೂ ಕೊಟ್ಟು ಅಮ್ಮಂಗೆ ಇನ್ನೇನು ಕೇಳಲ್ಲ ಅಮ್ಮ. ಮಡ್ಲಕ್ಕೆ ಒಂದ್ ಕೇಳ್ತಾರೆ, ವರ್ಷಕ್ಕೊಂದ್ಸತಿ ಪೂಜೆ ಕೇಳ್ತಾರಮ್ಮ ಅಷ್ಟೇನೆ. ಅದು ಬಿಟ್ರೆ ಇನ್ನೇನು ಕೇಳಲ್ಲ, ಪೂಜೆ ಅಷ್ಟೇ ಅಮ್ಮ.
ಅಂದ್ರೆ ಮಡ್ಲಕ್ಕಿ ವರ್ಷಕ್ಕೊಂದ್ಸಲ ಆರತಿ ಕೇಳ್ತಾರೆ ಅಷ್ಟೇ. ಆಮೇಲೆ ಇದು ಇನ್ನೊಂದು ಕೇಳ್ಪಟ್ಟೆ, ಇನ್ನ ಒಂದಷ್ಟು ಅಮ್ಮನವರು ಉತ್ತದ ರೂಪದ ಉತ್ತ ಬೆಳ್ಕೊಂಡ್ ಹೋಗ್ತಾನೆ ಇದೆ, ಎಲ್ಲೆಲ್ಲಿ ಅಮ್ಮನವ್ರು ಇದಾರೆ ಅಲ್ಲಿ ಪಕ್ಕ ಹಿಂದೆ ಇಲ್ಲ.
ಹೌದಮ್ಮ, ಹೌದು.
ಅದು ಯಾವ ತರ ಅದು ಅದಾಗದೇ ಬೆಳೀತಾ ಇದೆಯಾ ಇಲ್ಲ ಅಂತಂದ್ರೆ
ಇಲ್ಲಮ್ಮ, ಅದೇ ಆದಾಗ ಬೆಳೀತಾ ಇರೋದು. ನೀವು ನೋಡ್ತಿರ್ಬೋದು ಎಲ್ಲ ಕಡೆನೂ ಸೃಷ್ಟಿಯಾಗಿರೋನೆ.
ಹ್ಮ್
ಬಟ್ ತಂದೆ ಮುಂಚೆನೆ ಹೇಳಿದ್ರು, ಇಲ್ಲಿ ಸಾಕಷ್ಟು ನನ್ನ ಈಗ ನಿಮ್ಮ ಅಣ್ಣ ತಮ್ಮದಿರ್ ಇರ್ತಾರ, ನನಗೂ ಅಣ್ಣ ತಮ್ಮದಿರ ಆಸೆ, ಅಕ್ಕಪಕ್ಕ ಇತ್ತು ಅಂದ್ರೆ ನಂದು ಬಂಧು ಬಳಗ ಆಸೆ ಅನ್ಬಿಟ್ಟು ಆ ತಂದೆ ಒಂದ್ ದಾರಿ ಕೊಟ್ಟಿದ್ರು.
ಹ್ಮ್
ಅವ್ರು ಕೊಟ್ಟಂಗೆ ಒಂದೊಂದೇ ಒಂದೊಂದೇ ಸೃಷ್ಟಿಯಾಗಿ ನೋಡಿ ಗಂಗಮ್ಮನ್ ಸೃಷ್ಟಿ ಆಯ್ತು. ಈಗ ಪ್ರತಿಷ್ಠಾಪನೆ ಮಾಡ್ತಾರೆ. ಆಲ್ಮೋಸ್ಟ್ ಆಲ್ ಅದು ಒಂದ್ 20 ವರ್ಷ ಆಯ್ತು. 20 ವರ್ಷದಲ್ಲಿ ಎಷ್ಟೊಂದ್ ಜನ ಮಕ್ಕಳಾಗಿದೆ, ಸಂತಾನ ಬಗ್ಗೆ ಬಂದಿರೋರ್ ಮಕ್ಕಳಾಗಿದೆ. ಆಮೇಲೆ ಹಿಂಗೆ ಬೇರೆ ತರ ಸಮಸ್ಯೆ ಇರೋರ್ಗೆಲ್ಲ ಅಲ್ಲಿ ಬಂದು ಗಂಗಮ್ಮನ ಪೂಜೆ ಮಾಡ್ಕೊಂಡು ಅವು ಓದ್ತಾ ಇದೆ ಅಮ್ಮ, ಪ್ರತಿಷ್ಠಾಪನೆ ಮಾಡ್ತಾರೆ.
ಅಲ್ಲಿನೂ ಸಹ ಉತ್ತ ಇದೆ. ಅಲ್ಲಿನ ಉತ್ತದ ಮೇಲೆ ಮುಂದೆನೆ ಅಮ್ಮನವ್ರದ್ದು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಾ.
ಹೌದಮ್ಮ, ಹೌದಮ್ಮ.
ಅದ್ರ ಮುಂದೆ ಕಲ್ಯಾಣಿ ಇದೆ. ಇವಾಗ ಎಷ್ಟೋ ಜನ ಮಕ್ಕಳಾಗದೆ ಇರೋದು ಆಗಿದೆ ಅಂತ.
ಬಂದು ಅಲ್ಲಿ ಅಮ್ಮನವ್ರ ತಾವ್ ಕೇಳ್ಬಿಟ್ಟು ಫಸ್ಟ್ ಅಮ್ಮನವ್ರು ಕೇಳ್ತಾರೆ. ಮುಂಚೆ ಅಮ್ಮನವ್ರು ಕೇಳ್ತಿದ್ದಂಗೆ ಅಕಸ್ಮಾತ್ ಏನಾದ್ರು ಇಲ್ಲೇ ಪರಿಹಾರ ಆಗುತ್ತೆ ಅಂದ್ರೆ ಮಾಡ್ಕೊಡ್ತಾರಮ್ಮ.
ಹ್ಮ್
ಇಲ್ಲ ಅಂದ್ರೆ ನೀನ್ ಇಲ್ಲ ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೆ ಅಮ್ಮ ಹೇಳ್ಬಿಡ್ತಾಳೆ ಅಲ್ಲೇನೆ, ನೀನ್ ಆಸ್ಪತ್ರೆಗೆ ಹೋಗೋ, ಇಲ್ಲಿ ಎಲ್ಲೂ ಹೋಗ್ಬೇಡ ಅಂತ ಅಮ್ಮ ಬರ್ತೋರ್ತಾಳೆ.
ಹ್ಮ್ ಅಂದ್ರೆ ಇಲ್ಲಿಂದು ನಿಮ್ದೇನು ಅಲ್ಲ, ಅಮ್ಮ ಏನ್ ಹೇಳ್ತಾರೆ ಅದನ್ನ ಭಕ್ತಾದಿಗಳಿಗೆ ಹೇಳ್ತಾರೆ, ಮತ್ತೆ ಭಕ್ತಾದಿಗಳು ಏನು ಕೇಳಲ್ಲ, ಅವರೇ ಹೇಳ್ತಾರೆ ಅಮ್ಮನವ್ರು.
ಹೌದು ಹೌದಮ್ಮ, ಖಂಡಿತ ಹೌದೌದು. ಇಲ್ಲಮ್ಮ, ಅಷ್ಟೇ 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 ಅಮ್ಮ. ಅವರು ಸಂತಾನ ಬಗ್ಗೆ ಬಂದವ್ರೆ ಅಂದ್ರೂ ಅಷ್ಟೇ ಅಮ್ಮ.
ಇಲ್ಲಿ ಹೇಳ್ತಾರೆ, ಇಲ್ಲಾಂದ್ರೆ ಇಲ್ಲ ಮರೆ ನೀರು ಹಾಕ್ಸು ಅಂತ ಹೇಳ್ತಾರೆ ಅಮ್ಮ. ಹಂಗೆ ಹಾಕ್ಸ್ದಂಗೆ ಹಾಕ್ಸ್ತೀವಿ. ಆಮೇಲೆ ಈಗ ಕಲ್ಯಾಣಕ್ಕೆ ಅವರು ತೊಂದರೆ ಇತ್ತು ಅಂದ್ರೆ ಆಲ್ಮೋಸ್ಟ್ ಅಲ್ಲೂ ಇವ ಅಮ್ಮ ಇಲ್ಲಿ ಪರಿಹಾರ ಮಾಡ್ಕೊಡ್ತೀನಿ, ಅಪ್ಪನ ದೇವಸ್ಥಾನದಲ್ಲಿ ಪರಿಹಾರ ಮಾಡ್ಕೊಡ್ತೀನಿ ಮಾಡ್ಕೊಡ್ತಾರೆ. ಇಲ್ಲ ಬೇರೆ ಕ್ಷೇತ್ರದಲ್ಲಿ ಈಗ ಇರಬೇಕು, ಕಾಳಸರ್ಪ ದೋಷ ಇರುತ್ತೆ, ಅವೆಲ್ಲ ಇದಕ್ಕೆ ಕಾಳಹಸ್ತಿಗೆ ಹೋಗು ಅಂತಾನೆ ಅಮ್ಮನೇ ಬರೆದು ಬಿಟ್ಟು ಹೇಳ್ತಾರೆ. ಅಮ್ಮ ಹಿಂಗೆ ಪರಿಹಾರ ಕೊಟ್ಟಾಳೆ, ನೀವು ಹೋಗ್ಬಿಟ್ಟು ಅಲ್ಲಿ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಒಂದು ನಾವು ದಾರಿ ಹೇಳ್ತೀವಿ. ನಮ್ಮ ಅಮ್ಮ ಬರೆದು ತೋರಿಸ್ತಾರೆ, ನಾವು ಹೇಳ್ತೀವಿ ಅಷ್ಟೇ.